ಎಲ್ಲರಿಗೂ ನಮಸ್ಕಾರ. ಚಿನ್ನದ ಬಟ್ಟೆ ಒದ್ರು, ತುಪ್ಪದ ಅನ್ನ ಉಂಡ್ರು, ಇಬ್ಬರೂ ಕೂಡ ಮನುಸಾರೆ ಅಲ್ಲವೇನೋ ಮನುಸ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆಸ ಆನಂದಿಸಿ ಆಶೀರ್ವದಿಸಿ. ಚಿನ್ನದ ಬಟ್ಟೆ ಒದ್ರು, ತುಪ್ಪದ ಅನ್ನ ಉಂಡ್ರು, ಚಿನ್ನದ ಬಟ್ಟೆ ಒದ್ರು, ತುಪ್ಪದ ಅನ್ನ ಉಂಡ್ರು, ಅರುಕಾಲ ಬಟ್ಟೆ ಒದ್ರು, ಖಾರ ಇಟ್ಟು ಉಂಡ್ರು, ಇಬ್ಬರು ಸತ್ತಾರೆ ಸುಡುತ್ತಾರೋ ಇಲ್ಲ ಉಳುತ್ತಾರೋ, ಇಬ್ಬರು ಕೂಡ ಮನುಸಾರಲ್ಲವೇನೋ ಮನುಸ. ಇಬ್ಬರು ಸತ್ತಾರೆ ಸುಡುತ್ತಾರೋ ಇಲ್ಲ ಉಳುತ್ತಾರೋ, ಇಬ್ಬರು ಕೂಡ ಮನುಸಾರಲ್ಲವೇನೋ ಮನುಸ. ಇಬ್ಬರು ಕೂಡ ಮನುಸಾರಲ್ಲವೇನೋ ಮನುಸ. ಸುಟ್ಟರೆ ಬೂದಿ, ಉಳಿದರೆ ಮಣ್ಣು, ತುಪ್ಪದ ಅನ್ನವನುಂಡವನು, ಖಾರ ಇಟ್ಟುಂಡವನು, ಇಬ್ಬರು ಕೂಡ ಮನುಸಾರೇ ಅಲ್ಲವೇನೋ ಮನುಸ. ಸುಟ್ಟರೆ ಬೂದಿ, ಉಳಿದರೆ ಮಣ್ಣು, ತುಪ್ಪದ ಅನ್ನವನುಂಡವನು, ಖಾರ ಇಟ್ಟುಂಡವನು, ಇಬ್ಬರು ಕೂಡ ಮನುಸಾರೇ ಅಲ್ಲವೇನೋ ಮನುಸ. ಇಬ್ಬರು ಕೂಡ ಮನುಸಾರೇ ಅಲ್ಲವೇನೋ ಮನುಸ. ಇಂಥ ಸುಟ್ಟೋ ಇಲ್ಲ ಮಣ್ಣಾಗೋ ಮನುಸ ಮನುಸರ ನಡುವೆ ಬಡವ ಬಲ್ಲಿಗನೆಂಬ ಕುತಂತ್ರದ ಅಂತರವ್ಯಾಕೋ ಮನುಸ. ಇಂಥ ಸುಟ್ಟೋ ಇಲ್ಲ ಮಣ್ಣಾಗೋ ಜೀವ ಜೀವಗಳ ನಡುವೆ ಕುತಂತ್ರ ಅನ್ನೋ ಅಂತಾರ ಯಾಕೆ ಬೇಕೋ ಮನುಸ. ಇಂಥ ಕುತಂತ್ರ ಅನ್ನೋ ಅಂತಾರ ಯಾಕೆ ಬೇಕೋ ಮನುಸ. ಅಂತಾರ ಯಾಕೆ ಬೇಕೋ ಮನುಸ. ಚಿನ್ನದ ಬಟ್ಟೆ ಒದ್ರು, ತುಪ್ಪದ ಅನ್ನ ಉಂಡ್ರು, ಅರುಕಾಲು ಬಟ್ಟೆ ಒದ್ರು, ಖಾರ ಇಟ್ಟು ಉಂಡ್ರು, ಇಬ್ಬರು ಸತ್ತಾರೆ ಸುಡುತ್ತಾರೋ ಇಲ್ಲ ಉಳುತ್ತಾರೋ, ಇಂಥ ಮನುಸ ಮನುಸರ ನಡುವೆ ವ್ಯತ್ಯಾಸವ್ಯಾಕೋ ಮನುಸ. ಇಂಥ ಮನುಸ ಮನುಸರ ನಡುವೆ ಭಿನ್ನಾಭಿಪ್ರಾಯ ಯಾಕೆ ಬೇಕೋ ಮನುಸ, ಯಾಕೆ ಬೇಕೋ ಮನುಸ.